ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಜಲಿಪಿಗಾರಪಲ್ಲಿ ತಾಂಡ ಮಕ್ಕಳ, ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ. ಚೇಳೂರು ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಎಂ ನಲ್ಲಗುಟ್ಟಪಲ್ಲಿ ಕ್ಲಸ್ಟರ್ನ ಜಿಎಲ್ಪಿಎಸ್ ಜಲಿಪಿಗಾರಪಲ್ಲಿ ತಾಂಡ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪೋಷಕರು ಹಾಗೂ ಶಿಕ್ಷಕರ ಮಹಾಸಭೆಯನ್ನು ಏರ್ಪಡಿಸಿದ್ದು, ಕಾರ್ಯಕ್ರಮ ಉದ್ಘಾಟನೆಯೊಂದಿಗೆ ಪ್ರಾರಂಭವಾಗಿ ಪಂಡಿತ ಜವಾಹರ್ಲಾಲ್ ನೆಹರೂರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಸಭೆ ಕುರಿತು ಶಾಲಾ ಮುಖ್ಯ ಶಿಕ್ಷಕ ಶ್ರೀನಿವಾಸಾಚಾರಿ ಮಕ್ಕಳಿಗೆ ಹಿತನುಡಿಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮಾನಪ್ಪ ನಾಯಕ, ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣ ನಾಯಕ, ಇತರ ಎಲ್ಲ ಎಸ್ಡಿಎಂಸಿ ಸದಸ್ಯರು, ಪೋಷಕರು ಮತ್ತು ಮಕ್ಕಳು ಹಾಜರಿದ್ದರು.
ಕಲಿಕಾ ಪ್ರಗತಿ, ಹಾಜರಾತಿ ಮತ್ತು ಮಾಹಿತಿ ಹಂಚಿಕೆ, ಪೋಷಕರೊಂದಿಗೆ ಮಕ್ಕಳ ಪ್ರಗತಿ ಪತ್ರ ವಿತರಣೆ, ಇವೆಲ್ಲನೂ ಮಕ್ಕಳ ಪ್ರಗತಿ ಬಗ್ಗೆ, ಮಕ್ಕಳು ಯಾವ ಮಟ್ಟದಲ್ಲಿ ಓದ್ತಾ ಇದ್ದಾರೆ ಏನು ಅನ್ನೋದ್ರ ಬಗ್ಗೆ ನಾವೆಲ್ಲ ಚರ್ಚೆ ಮಾಡಬೇಕು. ಅದೇ ರೀತಿಯಾಗಿ S L C P U C ಸಿದ್ಧತೆಗೆ, ಅಂದ್ರೆ ಈ ತರ ನಮ್ಮ ಊರಿನಲ್ಲಿ ಇನ್ನ ಆ, ಏನು ಶಾಲೆಗೆ ಮಕ್ಕಳನ್ನ ಸರಿಯಾಗಿ ಕಲಿಸ್ಬೇಕು. ಅದಕ್ಕೋಸ್ಕರ ನೀವೆಲ್ಲನೂ ಪೋಷಕರೆಲ್ಲರೂ ಕೂಡ ಇವತ್ತು ಈ ಒಂದು ಸಭೆ ಕರೆದಿರೋದು, ಆ ಪೋಷಕರನ್ನ ಪೋಷಕರು ಮಕ್ಕಳನ್ನ ಸಮಯಕ್ಕೆ ಸರಿಯಾಗಿ ಕಳಿಸ್ಕೊಡೋದು, ಅವರ ಯೋಗಕ್ಷೇಮ ನೋಡ್ಕೊಳ್ಳೋದು, ಎಲ್ಲರನ್ನೂ ಗಮನ ಹರಿಸ್ಬೇಕು. ಇಲ್ಲ ಅಂತಂದ್ರೆ ಈ ಮುಂದೆ ಮುಂದೆ ಆ, ನಮ್ಮ ನಮ್ಮೂರಲ್ಲಿ ಶಾಲೆ ಇಲ್ದಿರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲಾ ಪೋಷಕರು ಕೂಡ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನೀವು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಮಕ್ಕಳ ಪ್ರಗತಿ ಬಗ್ಗೆ ನೋಡ್ಬೇಕು, ಪ್ರಗತಿ ಬಗ್ಗೆ ನೋಡ್ಬೇಕು. ಮತ್ತೆ ಒಂದು ಬಿಸಿಯೂಟದಲ್ಲಿ ಇವತ್ತಿನ ಎಲ್ಲ ಒಂದು ಸೌಕರ್ಯವನ್ನ ಒದಗಿಸ್ಕೊಡ್ತಾ ಇದ್ದಾರೆ, ಸಮವಸ್ತ್ರ ಕೊಡ್ತಾ ಇದ್ದಾರೆ, ಆ ಮತ್ತೆ ಶೂ ಸಾಕ್ಸ್ ಕೊಡ್ತಾ ಇದ್ದಾರೆ, ಮಧ್ಯಾಹ್ನದ ಬಿಸಿಯೂಟ, ಮೊಟ್ಟೆ, ಹಾಲು, ಈ ತರ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದ್ದಾರೆ ಸರ್ಕಾರದವರು. ಇಷ್ಟೆಲ್ಲನೂ ಮತ್ತೆ ವಿದ್ಯಾರ್ಥಿ ವೇತನವನ್ನು ಕೂಡ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಮನಸ್ಸು ಮಾಡಿ ಮಕ್ಕಳನ್ನ ಕರೆಕ್ಟ್ ಟೈಮ್ ಕರೆಕ್ಟ್ ಆಗಿ ಸಮಯಕ್ಕೆ ಸರಿಯಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ಕೊಡ್ಬೇಕು. ಅದೇ ರೀತಿಯಾಗಿ ಬಾಲ್ಯ ವಿವಾಹವನ್ನ ತಡೆಗಟ್ಟಬೇಕು. ಬಾಲ್ಯ ವಿವಾಹ ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡ್ಬಿಡೋದು, ಆ ತರ ಮಾಡ್ಕೂಡ್ದು. ಅವರು ಚೆನ್ನಾಗಿ ಓದೋ ತನಕ ಚೆನ್ನಾಗಿ ಅವ್ರನ್ನ ಓದಿಸ್ಬೇಕು. ಆ ಮಕ್ಕಳ ಸುರಕ್ಷತೆಯನ್ನು ಕೂಡ ನೋಡ್ಕೊಳ್ಬೇಕು. ಅದಕ್ಕೋಸ್ಕರ ಎಲ್ಲರೂ ಪೋಷಕರು ಆ ಮಕ್ಕಳ ಮಕ್ಕಳ ರಕ್ಷಣಾ ರಕ್ಷಣಾ ನೀತಿಯನ್ನ ಪೋಕ್ಸೋ ಕಾಯ್ದೆಯಡಿ ಎಲ್ಲರೂ ಕೂಡ ಅನುಸರಿಸ್ಬೇಕು. ಮತ್ತೆ ಆ ಬಾಲ್ಯ ವಿವಾಹ ನಿಷೇಧ ಮಾಡಬೇಕು. ಕಾರ್ಮಿಕ ನಿಷೇಧ, ಚಿಕ್ಕ ಮಕ್ಕಳನ್ನೆಲ್ಲ ಎಲ್ಲ ಕೆಲಸಗಳಿಗೂ ಉಪಯೋಗಿಸ್ಕೋಬಾರ್ದು, ಇದು ತಪ್ಪು. ಎಲ್ಲ ಚಿಕ್ಕ ಮಕ್ಕಳು ಯೂನಿಫಾರ್ಮ್ ಅಲ್ಲಿ ಎಲ್ಲಾದ್ರೂ ನೋಡಿದ್ರೆ ಮತ್ತೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಯಾರು ಕೂಡ ಮಕ್ಕಳನ್ನ ಬೇರೆ ಕೆಲಸಗಳಿಗೆ ಯಾವ್ದಕ್ಕೂ ಉಪಯೋಗಿಸ್ಕೋಬಾರ್ದು. ಶಾಲೆಯ ಅಭಿವೃದ್ಧಿಯಲ್ಲಿ ಎಲ್ಲರೂ ಕೂಡ ಭಾಗಿದಾರರಾಗಬೇಕು. ಶಾಲೆಯ ಅಭಿವೃದ್ಧಿಯಲ್ಲಿ ಭಾಗಿದಾರ ನಿಮ್ಮ ಒಂದು ಸಹಕಾರ, ಪೋಷಕರ ಸಹಕಾರ ಮತ್ತೆ ಶಾಲೆಯ ಸಮಿತಿಯ ಈ ಒಂದು ಸಹಕಾರ ಇವೆಲ್ಲರದೂ ಬೇಕಾಗುತ್ತೆ. ನಮ್ಮ ಪಂಚಾಯಿತಿಯ ಸದಸ್ಯರಾದ ಕೃಷ್ಣಪ್ಪನವರು ಮತ್ತು ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಮಾರಪ್ಪನವರು, ಇವರೆಲ್ಲ ಕೂಡ ಶಾಲೆ ಕಡೆ ಗಮನ ಹರಿಸ್ಬೇಕು. ನಮ್ಮ ಸದಸ್ಯರಾದಂತಹ ನಾಗರಾಜು ಮತ್ತೆ ಶಿವಪ್ಪ, ಇವರೆಲ್ಲ ಕೂಡ ಈ ಮಕ್ಕಳ ಪೋಷಕರೆಲ್ಲರೂ ಕೂಡ ಗಮನ ಹರಿಸಿ ನಮ್ಮ ಊರಿನ ಒಂದು ಶಾಲೆಯನ್ನು ಉಳಿಸಬೇಕು. ಇವತ್ತು ಶಾಲೆ ಉಳಿಯೋದಕ್ಕೆ ನೀವೇ ಕಾರಣ. ಉಳಿಬೇಕಂದ್ರೆ ಶಾಲೆ ಉಳಿಲಿಲ್ಲ ಅಂತಂದ್ರೆ ನೀವೇ ಕಾರಣ. ಮಕ್ಕಳನ್ನೆಲ್ಲ ವ್ಯಾನ್ಗೆ ಹತ್ಸ್ಬಿಡೋದು ಈ ಥರ ಎಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ.
ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಬೆಳಗ್ಗೆ ಎದ್ದು ಹಲ್ಲು ಉಜ್ಜಿ ಸ್ನಾನ ಮಾಡ್ತೀನಿ. ದೇವರ ಧ್ಯಾನ ಮಾಡಿ ನಾನು ತಿಂಡಿ ತಿಂತೀನಿ. ಬೆಳಗ್ಗೆ ಎದ್ದು ಹಲ್ಲು ಉಜ್ಜಿ ಸ್ನಾನ ಮಾಡ್ತೀನಿ. ದೇವರ ಧ್ಯಾನ ಮಾಡಿ ನಾನು ತಿಂಡಿ ತಿಂತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಅಪ್ಪ ಕೊಟ್ಟ ಪಾಟಿ ಚೀಲ ಎದುರಿಗೆ ಹಾಕ್ತೀನಿ. ಅಮ್ಮ ಕೊಟ್ಟ ತಿಂಡಿ ಡಬ್ಬ ಕೈಯಲ್ಲಿಡ್ತೀನಿ. ಅಪ್ಪ ಕೊಟ್ಟ ಪಾಟಿ ಚೀಲ ಎದುರಿಗೆ ಹಾಕ್ತೀನಿ. ಅಮ್ಮ ಕೊಟ್ಟ ತಿಂಡಿ ಡಬ್ಬ ಕೈಯಲ್ಲಿಡ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಓದು ಬರುವ ಕಲಿತು ನಾನು ಜಾಣನಾಗ್ತೀನಿ. ಮನೆಗೆ ಬಂದು ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ. ಓದು ಬರುವ ಕಲಿತು ನಾನು ಜಾಣನಾಗ್ತೀನಿ. ಮನೆಗೆ ಬಂದು ಅಮ್ಮನ ಹತ್ರ ಎಲ್ಲ ಹೇಳ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ಶಾಲೆಗೆ ಹೋಗ್ತೀನಮ್ಮ ನಾನು, ಶಾಲೆಗೆ ಹೋಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ. ತಲೆ ಬಾಚಿ ಕುಂಕುಮ ಇಟ್ಟು ಸಿದ್ಧರಾಗ್ತೀನಿ.